ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಶ್ರೀಮತಿ ಉಮಾಶ್ರೀ ಅವರಿಂದ ಲೋಕಸಭಾ ಚುನಾವಣೆ ಅಭ್ಯರ್ಥಿಯಾದ ಶ್ರೀಮತಿ ಸಂಯುಕ್ತ ಪಾಟೀಲ್ ಪರ ಪ್ರಚಾರ. ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣದ ಶ್ರೀ ಚಾಮುಂಡೇಶ್ವರಿ ಕೈಮಗ್ಗ ನೇಕಾರ ಸಹಕಾರ ಸಂಘದ ಸಭಾಂಗಣದಲ್ಲಿ ನೇಕಾರ ಸಭೆ ನಡೆಯಿತು. ಬಾಗಲಕೋಟೆ ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀಮತಿ ಸಂಯುಕ್ತ ಪಾಟೀಲ್ ಅವರ ಪರ ಪ್ರಚಾರಕ್ಕಾಗಿ ಮಾಜಿ ಸಚಿವೆ, ವಿಧಾನ ಪರಿಷತ್ ಸದಸ್ಯೆ ಶ್ರೀಮತಿ ಉಮಾಶ್ರೀ ಅವರು ಆಗಮಿಸಿದ್ದರು. ಮಹಿಳೆಯರಿಗಾಗಿ ಹಾಗೂ ವಿಶೇಷವಾಗಿ ಬಡವರಿಗೆ ಸರ್ಕಾರ ರೂಪಿಸುವಂತಹ ಯೋಜನೆಗಳನ್ನು ಮೆಚ್ಚಿ ಗ್ರಾಮೀಣ ಭಾಗದ ಜನರು ಕಾಂಗ್ರೆಸ್ ಪಕ್ಷದ ಜೊತೆಗಿದ್ದಾರೆ. ಹಾಗಾಗಿ ಮಹಿಳೆಯರು ಯೋಜನೆಗಳನ್ನು ಸದುಪಯೋಗಪಡಿಸಿಕೊಂಡು ಎಂದೆಂದಿಗೂ ಸರ್ಕಾರದ ಜೊತೆಗೆ ಇರಬೇಕು ಎಂದು ಹೇಳಿದರು. ಬರುವ ಮೇ 7ರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸಂಯುಕ್ತ ಪಾಟೀಲ್ ಅವರಿಗೆ ಅತ್ಯಧಿಕ ಮತದಾನ ಮಾಡಿ ಚುನಾಯಿಸಬೇಕೆಂದು ಹೇಳಿದರು. ಈ ಸಭೆಯಲ್ಲಿ ಮಾಜಿ ಸಚಿವ ಮಲ್ಲಿಕಾರ್ಜುನ್ ನಾಗಪ್ಪ, ನೇಕಾರ ಮುಖಂಡರಾದ ರವೀಂದ್ರ ಕಲಬುರ್ಗಿ, ಬಾಗಲಕೋಟೆ ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾದ ಶ್ರೀ ಮುರುಗೇಶ್ ಕಡ್ಲಿಮಟ್ಟಿ, ಕಮತಗಿ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನೇಕಾರ ಮುಖಂಡ ಬಸವರಾಜ್ ಕುಂಬ್ಳಾವತಿ, ಗೋಪಾಲ್ ವನಕಿ, ಈರಣ್ಣ ಯರಗಲ್, ಸುಶಾಂತ್ ಗೌಡರ್, ಪಾಂಡುರಂಗ ಹೊಟ್ಟಿ, ಯಲ್ಲಪ್ಪ ವಡ್ಡರ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮಹಿಳೆಯರು ಪಾಲ್ಗೊಂಡಿದ್ದರು. ವರದಿಗಾರರು ನಿಂಗಪ್ಪ ಕಡ್ಲಿಮಟ್ಟಿ, ಕಮತಗಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯ ಶೋಧಕ ನ್ಯೂಸ್.
ಬಸ್ ಫ್ರೀ ಕೊಡ್ತಕ್ಕಂಥದ್ದು ಇರ್ಬೋದು, ನಿಮ್ಮ ಮಕ್ಕಳು ಕಲ್ತು ಕುಂತವ್ರಿಗೆ 1500 ರೂಪಾಯಿ ಮತ್ತು 3000 ರೂಪಾಯಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತಂತೆ. ಇದನ್ನ ನೀವು ಆಶೀರ್ವಾದ ಮಾಡಿ ಕಳಿಸಿದ ಒಂದ ವಾರದಾಗ ಈಡೇರಿಸಿ ಹೋಗಿಲ್ಲ ಅಂತ. ಇದು ಸತ್ಯ ಮತ್ತು ಸುಳ್ಳು ಯಾವ್ದೈತಿ ನೀವು ಬೀದ್ರ ಏಕ ಮಾಡಿ.
ಸೋತ್ರಷ್ಟೇ ಮಾಡ್ಯಾರ ಅಂತ ಹೇಳ್ತಾರೆ. ಹೇಳ್ತೀರಿ ನೀವು ಅಂತ ಹೇಳಿ ನಾನು ಹೇಳಿದೆ ಅವ್ರಿಗೆ. ಅದಕ್ಕೆ ನಮ್ದೊಂದು ಏನು ರಿಕ್ವೆಸ್ಟ್ ಅಂತಂದ್ರೆ, ಇವತ್ತು ಈ ಬಿಜೆಪಿ ಆಗಿರ್ತಿರೋ, ಕಾಂಗ್ರೆಸ್ ಆಗಿರ್ತಿರೋ, ಜೆಡಿಎಸ್ ಆಗಿರ್ತಿರೋ, ಇರ್ರಿ, ನೀವು ಪ್ರಮುಖ ಸ್ಥಾನದೊಳಗಿರ್ರಿ ಅಂತ ನಮ್ದೊಂದು ಮನವಿ. ನಾವು ವೇದಿಕೆ ಬಂದ್ವಿ ಅಂದ್ರೆ ಯಾರು ನಮಗೆ ಕುಂತಾರಿಲ್ಲಪ್ಪ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ನಮ್ದೊಂದು ರಿಕ್ವೆಸ್ಟ್ ಇದೆ ನಾಗೇಶ್. ವೇದಿಕೆ ಮ್ಯಾಗ ನಾವು ಯಾರು ಇಲ್ಲ ಅಂತ ನಾವು ಏನು ಮಾಡೋದು? ಮತ್ತು ವೋಟ್ ಹಾಕೋದು ಅಲ್ಲಿ ಯಾಕೆ? ನೋಡ್ರಿ, ಈಗ ನಾನು ಕೇಳ್ತೀನಿ, ಇವತ್ತು ಬಿಜೆಪಿ ಮೊನ್ನೆ ಅಧಿಕಾರ ಇತ್ತು ಪಟ್ಟಣ ಪಂಚಾಯತಿ ಒಳಗೆ, ನಮ್ಮನ್ನು ಮಾಡಿದ್ರು ಅವರು.
ಮಲ್ಲಿಕಾರ್ಜುನ ಅನ್ಕೊಂಡವರು, ರವೀಂದ್ರ ಕಲಬುರ್ಗಿ ಅವ್ರಿಗೂ, ರೇವಣ್ಣ ಅವ್ರಿಗೂ, ರಾಮಕೃಷ್ಣ ಅವ್ರಿಗೂ, ಮುರುಗೇಶ್ ಕಳ್ಳಿಮಟ್ಟಿ ಅವ್ರಿಗೂ, ಗೋಪಾಲ ಉಡುಪಿ ಅವ್ರಿಗೂ, ಯಲ್ಲಪ್ಪ ಕೊಟ್ಟಾರವ್ರಿಗೂ, ಮನೋಹರ ಕಸ್ಬಿ ಅವ್ರಿಗೂ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ, ನನ್ನ ವ್ಯಕ್ತಿ ನನಗೆ ಏನು ಹೇಳೋಕ್ಕೂ ವಿಷಯ ಇಲ್ಲ, ಯಾಕಂದರೆ ಎಲ್ಲ ವಿಷಯ ಎಲ್ಲ
ನೀವು ಮಾತಾಡಿ.
ಹಾಗಾಗಿ ಕಾಂಗ್ರೆಸ್ ಪಕ್ಷ ಮತ್ತು ಬಿಜೆಪಿಗೆ ನಾವು ನೇಕಾರಿಕೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ನೇಕಾರ ಸಮುದಾಯದಾಗ ಎಲ್ಲರೂ ಹುಟ್ಟಿವಿ, ಎಲ್ಲರೂ ನೇಕಾರಿಕೆ ಈಗ ಮಾಡ್ತಿಲ್ಲ. ಎಷ್ಟೊಂದು ಜನ ನೇಕಾರ ಮೊದಲೆಲ್ಲ ಉದ್ಯೋಗ ಹೋಗ್ಯಾರ, ವಿದ್ಯಾವಂತರಾಗ್ಯಾರ, ಬೇರೆ ಬೇರೆ ಉದ್ಯೋಗದಲ್ಲಿ. ಆದರೆ ನೇಕಾರಿಕೆಗೆ ನಮ್ಮ ಜೀವ ಮಾಡೋಕೆ ಬಿಜೆಪಿ ಮತ್ತು ಕಾಂಗ್ರೆಸ್ ಹೋಲಿಕೆ ಮಾಡ್ತಾರೆ.